ನಂಜನಗೂಡಿನಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಅಧ್ಯಕ್ಷರು ಮತ್ತು ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಅವರ ಅಧ್ಯಕ್ಷತೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಆದರೆ ಈ ಸಭೆಯಲ್ಲಿ ಕೆಲವೇ ಕೆಲವು ಅಧಿಕಾರಿಗಳು ಮಾತ್ರ ಹಾಜರಿದ್ರು. ಇದನ್ನ ಗಮನಿಸಿದ ಶಾಸಕ ದರ್ಶನ್ ಧ್ರುವನಾರಾಯಣ್ ಸಭೆಗಳಿಗೆ ಗೈರಾಗಿ ಕಳ್ಳಾಟ ಆಡುವಂತ ಅಧಿಕಾರಿಗಳೇ ತಾಲೂಕು ಬಿಟ್ಟು ತೊಲಗಿ ಅಂತ ಹೇಳಿ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ವೆಹಿಕಲ್ಸ್ ವ್ಯವಸ್ಥೆ ಮಾಡಿ ಅಲ್ಲಿ ಕಲ್ಚರಲ್ ಇದು ಮಾಡ್ತಾರೆ ಸರ್ ಪ್ರೋಗ್ರಾಮ್. ಅಲ್ಲೇನೆ ಒಂದು ಇದ್ರ ಪ್ರಕಾರ ಮಾಡ್ಬೋದು ಸರ್, ಯಾರ್ಯಾರು ಹೋರಾಟ ಮಾಡಿದ್ರು ಅವ್ರ ರೀತಿ.
ಏನೋ ಮಕ್ಕಳಿಂದ ನೃತ್ಯ ಮಾಡಿಸೋದು, ಇಷ್ಟು ಬಿಟ್ಟರೆ ಯಾಕೆ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊಂಡು ಅದರ ಬಗ್ಗೆ ಕಾರ್ಯಕ್ರಮವನ್ನು ನಿರ್ವಹಿಸಬೇಕು.
ಈ ರೀತಿ ನಡೀತಾ ಇತ್ತು. ಬೆಳಗ್ಗೆ ಟೈಮು ಫ್ಲಾಗ್ ಹಾಸ್ಟಿಂಗ್ ಮಾಡಿ ಧ್ವಜವಂದನೆ ಸ್ವೀಕಾರ ಮಾಡಿದ ನಂತರ ಅದನ್ನು ಮುಗಿಸಿ ಸಂಜೆ ಟೈಮು ಒಂದು ವೇದಿಕೆ ನಿರ್ಮಾಣ ಮಾಡಿ ಕಲಾಮಂದಿರ ಇತ್ತು, ಕಲಾಮಂದಿರದಲ್ಲಿ ಮಾಡ್ತಾಯಿದ್ರು ಹದಿನೆಂಟನೇ ಕ್ಲಾಸಲ್ಲಿ.
ಒಬ್ಬರು ರಾಜಶೇಖರ್ ಅಂತ ಒಬ್ರು ಇದ್ದಾರೆ. ರಾಜಶೇಖರ್ ಅಂದ್ರೆ ಪ್ರಶಾಂತ್ ಅಂತ ಅಂದ್ಬಿಟ್ಟು ಅವ್ರು ಸುಮಾರು ಅರವತ್ತೇಳು ಕುಸ್ತಿಗಳು ಮಾಡಿ ಮತ್ತೆ ಹಾಸ್ಟೆಲ್ ಮಕ್ಕಳಿಗೆ ಮತ್ತೆ ಆ ಸ್ಟೂಡೆಂಟ್ಗಳಿಗೆ ಒಂದು ತರಬೇತಿ ಕೊಡುವಂತ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವ್ರಿಗೊಂದು ಸನ್ಮಾನ ಮಾಡ್ಬೇಕು ಅಂತ ತಮ್ಮ ಹತ್ರ ಕೇಳ್ಕೊತೀನಿ. ಮತ್ತೆ ಏನು ಈಗ ನಂಜನಗೂಡು ತಾಲೂಕು ಹಲವು ಒಂದು ಕುಸ್ತಿ ಪಂದ್ಯಗಳಾಗಿರ್ಬೋದು, ಮತ್ತೆ ಕ್ರೀಡೆ ಆಗಿರ್ಬೋದು, ಇದಕ್ಕೆಲ್ಲ ಮಕ್ಕಳಿಗೆಲ್ಲ ಒಂದು ತರಬೇತಿ ಕೊಡ್ತಕ್ಕಂಥದ್ದು ಮತ್ತೆ.
ಅವರು ನಾನು ಅವಾಗ ಎಸ್ ಎಸ್ ಪಿ ಮಾಡ್ತಾ ಇದ್ದೆ. ಒಳ್ಳೆ ಕಾರ್ಯಕ್ರಮ ಕೊಡ್ತಾ ಇದ್ರು. ಪೊಲೀಸ್ ಪರೇಡ್ ಸೈಡಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಬೆಳಿಗ್ಗೆ ಕಾರ್ಯಕ್ರಮ ಪ್ರಭಾತ್ ಫೇರಿ ಮಾಡ್ತಾ ಇದ್ರು, ನ್ಯಾಷನಲ್ ಲೀಡರ್ಸ್ ಫೋಟೋಗಳು ಇಟ್ಕೊಂಡು.
ತಾವೆಲ್ಲರೂ ಕೂಡ ಇಲ್ಲ, ತಾವೆಲ್ಲರೂ ಬಂದು ಯಶಸ್ವಿಗೊಳಿಸ್ಕೊಡ್ಬೇಕು. ಈಗ ಮೆರವಣಿಗೆ ಸಂ- ಸಂಬಂಧಪಟ್ಟಂತೆ ರೂಟು ಈಗಾಗಲೇ ಹೇಳಿದ್ದಾರೆ. ಆ, ಮೆರವಣಿಗೆ ರೂಟ್ ಆಗಿದೆ, ಮೆರವಣಿಗೆ ಟೈಮ್ ಕೂಡ ಆಗಿದೆ.
ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಸಂವಿಧಾನ ಇದ್ರೆ ನಾವು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಸಂವಿಧಾನನೇ ನಮ್ಗೆ ರಕ್ಷಣೆ ಮಾಡೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅದರಿಂದ ಈ ನಮ್ಮ ಭಾರತ ದೇಶಕ್ಕೆ ಅತಿ ಶ್ರೇಷ್ಠವಾದಂತಹ ಗ್ರಂಥ ಭಾರತ ದೇಶದ ಸಂವಿಧಾನವನ್ನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವೆಲ್ಲರೂ ಕೂಡ ದಿನನಿತ್ಯ ಪೂಜೆ ಮಾಡ್ಬೇಕಾಗುತ್ತೆ. ಆದ್ರಿಂದ ಯಾವ ಕಚೇರಿಗಳಲ್ಲಿ, ಯಾವ ಒಂದು ಸರ್ಕಾರಿ ಸಂಸ್ಥೆಗಳಲ್ಲಿ ಬಾಬಾ ಸಾಹೇಬರ ಚಿತ್ರ ತಾವು ಇಲ್ಲ ಅಂತ ತಾವು ಹೇಳ್ತಿದ್ರೆ ಇಮಿಡಿಯೇಟ್ ಆಗಿ ತಹಸೀಲ್ದಾರ್ ಇಲ್ಲೇ ಇದ್ದಾರೆ. ಎಲ್ಲೂ ಕೂಡ ಬಾಬಾ ಸಾಹೇಬರ ಭಾವಚಿತ್ರ ಹಾಕ್ಬೇಕು, ಅವ್ರನ್ನ ದಿನನಿತ್ಯ ಅಲ್ಲಿ ಗೌರವಿಸ್ಬೇಕು ಅಂತ ನಾನು ಕೂಡ ತಹಸೀಲ್ದಾರ್ಗೆ ತಿಳಿಸ್ತೇನೆ. ಆ ಜೊತೆಗೆ ನಿಮ್ಮ ಗಮನಕ್ಕೆ ಬಂದಿದ್ದಾರೆ ನಿಮಗೆ ಈ ಒಂದು ಸ್ಥಳದಲ್ಲಿ
ಈಗ ಕೆಲವು ಬಾರಿ ರಾಷ್ಟ್ರಧ್ವಜಕ್ಕೆ
ಖಂಡಿತ ಖಂಡಿತ ಇದಕ್ಕೆ ಆಕ್ಟೇ ಇದೆ, ಆಕ್ಟೇ ಕಾನೂನೇ ಇದೆ. ಅದರಿಂದ ಕಾನೂನಲ್ಲಿ ಏನು ಅವಕಾಶ
ಯಾಕಂದ್ರೆ ಕಳೆದ ಬಾರಿ ಈಗ ಹೊರವಾಡಿ ಗ್ರಾಮ ಪಂಚಾಯತ್ ಅದ್ರ ಮೇಲೆ ಯಾವ ಆಕ್ಷನ್ ಇಲ್ಲ ಹೊರವಾಡಿ ಗ್ರಾಮ ಪಂಚಾಯತಿ ಸರ್.
ರಿಪೋರ್ಟ್ ಆಗಿದೆ, ಖಂಡಿತವಾಗ್ಲೂ.
ಈಗ ಅಧಿಕಾರಿಗಳ ವಿರುದ್ಧ, ಗೈರು ವಿರುದ್ಧ ಯಾವ ತರ ಕ್ರಮ ಕೈಗೊಳ್ತೀರಿ ಸರ್?
ಈಗಾಗಲೇ ತಮ್ಮ ತಮ್ಮ ಮೂಲಕ ಹೇಳಿದ್ದೇನೆ, ಈಗಾಗಲೇ ಹೇಳಿದ್ದೇನೆ ನಾನು. ಅಧಿಕಾರಿಗಳು ಯಾರು ಬಂದಿಲ್ಲ ಅವರಿಗೆ ತಿಳಿಸ್ಕೊಡ್ಬೇಕಾಗ್ತದೆ. ಮುಂದಿನ ಬಾರಿ ಯಾರು ಇಂಥ ಸಭೆಗಳಲ್ಲಿ ಹಾಜರಾಗೋದಿಲ್ಲ ಅವ್ರನ್ನ ಖಂಡಿತವಾಗಿಯೂ ಮಾನ್ಯ ಮುಖ್ಯಮಂತ್ರಿಗಳ ಗಮನ ತಂದು ಖಂಡಿತವಾಗಿ ಸಸ್ಪೆಂಡ್.
Thank you.
ತಾವೆಲ್ಲರೂ ಕೂಡ ಇಲ್ಲ, ತಾವೆಲ್ಲರೂ ಒಂದು ಯಶಸ್ವಿಗೊಳಿಸ್ಕೊಳ್ಬೇಕು.